ಭಾರತ ಹಾಗೂ ಶ್ರೀಲಂಕಾ ತಂಡಗಳ ನಡುವಿನ ಮೊದಲನೇ ಏಕದಿನ ಪಂದ್ಯ ಟೈ ಆಗಿದೆ. T20 ಸರಣಿ ಕ್ಲೀನ್ ಸ್ವೀಪ್ ಮಾಡಿಕೊಂಡು ಮೊದಲನೇ ಏಕದಿನ ಪಂದ್ಯ ಗೆಲ್ಲುವ ವಿಶ್ವಾಸದಲ್ಲಿದ್ದಂಥ ಭಾರತ ತಂಡಕ್ಕೆ ಆತಿಥೇಯ ಶ್ರೀಲಂಕಾ ತಂಡ ಆರಂಭಿಕ ಪಂದ್ಯದಲ್ಲಿಯೇ ಶಾಕ್ ನೀಡಿದೆ. ಸ್ಪರ್ಧಾತ್ಮಕ ಗುರಿ ಹಿಂಬಾಲಿಸಿದ ಭಾರತ ತಂಡ ಶ್ರೀಲಂಕಾ ಸ್ಪಿನ್ನರ್ಗಳ ಮೋಡಿಗೆ ನಲುಗಿ ಗೆಲುವಿನ ಸನಿಹಕ್ಕೆ ಬಂದು ನಿರಾಶೆ ಅನುಭವಿಸಿತು. ಪ್ರೇಮದಾಸ್ ಕ್ರೀಡಾಂಗಣದಲ್ಲಿ ಶ್ರೀಲಂಕಾ ನೀಡಿದ 231 ರನ್ಗಳ ಗುರಿಯನ್ನ ಹಿಂಬಾಲಿಸಿದ ಭಾರತ ತಂಡ ಸುಲಭವಾಗಿ ಗೆಲುವು ಪಡೆಯಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ತವರು ಕಂಡೀಷನ್ ಲಾಭ ಪಡೆದ ಶ್ರೀಲಂಕಾ ಸ್ಪಿನ್ನರ್ಗಳು ಭಾರತದ ಬಲಿಷ್ಠ ಬ್ಯಾಟಿಂಗ್ ಪಡೆಯನ್ನ ಕಟ್ಟಿ ಹಾಕಿದ್ರು. ಅಂತಿಮವಾಗಿ ಟೀಂ ಇಂಡಿಯಾ 47.5 ಓವರ್ಗಳಿಗೆ 230 ರನ್ಗಳನ್ನು ಗಳಿಸಿ ಆಲ್ಔಟ್ ಆಯಿತು. ಪಂದ್ಯ ಟೈನಲ್ಲಿ ಅಂತ್ಯಗೊಂಡಿತು. ಇನ್ನಿಂಗ್ಸ್ ಆರಂಭಿಸಿದ ರೋಹಿತ್ ಶರ್ಮಾ ಮತ್ತು ಶುಭಮನ್ ಗಿಲ್ ಮೊದಲನೇ ವಿಕೆಟ್ಗೆ 75 ರನ್ಗಳನ್ನ ಕಲೆ ಹಾಕಿ ಭಾರತ ತಂಡಕ್ಕೆ ಉತ್ತಮ ಆರಂಭವನ್ನ ತಂದುಕೊಟ್ಟಿದ್ರು. ಆದರೆ ದುನಿಲ್ ವೆಲ್ಲಾಳ್ಗೆ ತಮ್ಮ ಸ್ಪಿನ್ನರ್ ಮೋಡಿಯ ಮೂಲಕ ಆರಂಭಿಕರಾದ ಶುಭಮನ್ ಗಿಲ್ ಮತ್ತು ರೋಹಿತ್ ಶರ್ಮಾ ಔಟ್ ಆದ್ರು. ಈ ಮೂಲಕ ಶ್ರೀಲಂಕಾ ಕಮ್ ಬ್ಯಾಕ್ ಮಾಡಿತು. ಕೊನೆಗೆ ಭಾರತ ಆಲ್ಔಟ್ ಆಯಿತು. ಪಂದ್ಯ ಟೈನಲ್ಲಿ ಅಂತ್ಯಗೊಂಡಿತು.